ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಅನ್ನಭಾಗ್ಯ ಯೋಜನೆಯ ಫಲಾನುಭವಿಗಳಿಗೆ ಒಂದು ಭರ್ಜರಿಯಾದಂತಹ ಅಪ್ಡೇಟ್ಸ್ ಕಾದಿದೆ. ಹಾಗಾದರೆ ಆ ಅಪ್ಡೇಟ್ಸ್ ಯಾವುದು ಮತ್ತು ಈ ಅನ್ನಭಾಗ್ಯ ಯೋಜನೆಯ ಫಲಾನುಭವಿಗಳಿಗೆ ಒಂದು ಭರ್ಜರಿಯಾದಂತಹ ಗುಡ್ ನ್ಯೂಸ್ ಕಾದಿದೆ. ಹಾಗಾದರೆ ಅದು ಯಾವುದು ಮತ್ತು ಉಚಿತವಾಗಿ ಅಕ್ಕಿಯ ಜೊತೆಗೆ ಮೂರು ಉಚಿತವಾಗಿ ಪದಾರ್ಥಗಳು ಸಿಗುತ್ತಿವೆ, ಹಾಗಾದರೆ ಅವುಗಳು ಯಾವುವು ಯಾವುವು ಎಂಬುದರ ಸಂಪೂರ್ಣವಾದ ಮಾಹಿತಿ ಈ ವಿಡಿಯೋದಲ್ಲಿರುತ್ತದೆ. ಪ್ಲೀಸ್ ಅನ್ನಭಾಗ್ಯ ಯೋಜನೆಗಳ ಫಲಾನುಭವಿಗಳೇ, ಪ್ಲೀಸ್ ಈಗಲೇ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ಇದೇ ತರಹದ ಸರ್ಕಾರದ ವಿವಿಧ ಯೋಜನೆಗಳು ಮತ್ತು ಉದ್ಯೋಗದ ಮಾಹಿತಿಗಾಗಿ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹೌದು ಸ್ನೇಹಿತರೆ, ನಮ್ಮ ಚಾನಲ್ನಲ್ಲಿ ಯಾವುದೇ ರೀತಿಯಾದಂತಹ ಫೇಕ್ ವಿಡಿಯೋ ಆಗಲಿ, ನಿಮ್ಮ ಮನಸ್ಸಿಗೆ ಅಸ್ತವ್ಯಸ್ತವಾಗುವಂಥ ವಿಡಿಯೋಸ್ ನಾವು ಅಪ್ಲೋಡ್ ಮಾಡುವುದಿಲ್ಲ. ಪ್ಲೀಸ್ ಸ್ನೇಹಿತರೆ, ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಒಂದು ಸಪೋರ್ಟ್ ನಮಗೆ ತುಂಬ ಅಗತ್ಯವಾಗಿದೆ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸರ್ಕಾರದ ವಿವಿಧ ಯೋಜನೆಗಳು ಮತ್ತು ಉದ್ಯೋಗದ ಮಾಹಿತಿಗಾಗಿ ಇಂದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ಸಪೋರ್ಟ್ ಮಾಡಿ. ಹೌದು ಸ್ನೇಹಿತರೆ, ಐದು ಗ್ಯಾರಂಟಿ ಯೋಜನೆಗಳಲ್ಲಿ ಒಂದು ಗ್ಯಾರಂಟಿ ಯೋಜನೆಯಾದಂತಹ ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ಒಬ್ಬರಿಗೆ ಹತ್ತು ಕೆ ಜಿ ಅಕ್ಕಿಯನ್ನು ನೀಡುವುದಾಗಿ ಇಲ್ಲಿ ಸರ್ಕಾರ ತಿಳಿಸಿತು. ಅದೇ ರೀತಿ ಇಲ್ಲಿ ಅಕ್ಕಿಯ ಕೊರತೆಯಿಂದಾಗಿ ಒಬ್ಬ ಮನುಷ್ಯನಿಗೆ ಐದು ಕೆ ಜಿ ಅಕ್ಕಿ ನೀಡುವುದಾಗಿ ಇಲ್ಲಿ ಸರ್ಕಾರವು ತಿಳಿಸಿತು. ಇನ್ನುಳಿದಂತಹ ಐದು ಕೆ ಜಿ ಅಕ್ಕಿಯ ಬದಲು ಇಲ್ಲಿ ಹಣ ನೀಡುವುದಾಗಿ ಇಲ್ಲಿ ಸರ್ಕಾರವು ನೀಡಿತು. ಹಾಗಾದರೆ ಇಲ್ಲಿ ಒಂದು ಭರ್ಜರಿಯಾದಂತಹ ಗುಡ್ ನ್ಯೂಸ್ ಕಾದಿದೆ. ಹೌದು ಸ್ನೇಹಿತರೆ, ಇದು ನಿಮಗೂ ಕೂಡ ಸಂಬಂಧಪಟ್ಟಿರುತ್ತದೆ. ಹಾಗಾದರೆ ನೀವು ಅನ್ನಭಾಗ್ಯ ಯೋಜನೆಯ ಫಲಾನುಭವಿಗಳೇ, ಹಿಂದೆ ಈ ವಿಡಿಯೋವನ್ನು ಮತ್ತು ವಾಚ್ ಮಾಡಿ ಪ್ಲೀಸ್. ಈ ಮಾಹಿತಿಯನ್ನು ತಿಳಿದುಕೊಳ್ಳುವುದರ ಮೂಲಕ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ನಿಮ್ಮ ಒಂದು ಸಪೋರ್ಟ್ ನಮಗೆ ತುಂಬ ಅಗತ್ಯವಾಗಿದೆ. ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋಸ್ ಮಾಡಬೇಕು ಎಂಬ ಮೋಟಿವೇಶನಲ್ ನಮಗಾಗಿರುತ್ತದೆ. ಪ್ಲೀಸ್ ಸ್ನೇಹಿತರೆ, ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ಹಿಂದೆ ನಮ್ಮ ಚಾನಲ್ಗೆ ಭೇಟಿ ನೀಡಿ. ಹೌದು ಸ್ನೇಹಿತರೆ, ಇಲ್ಲಿ ಐದು ಕೆ ಜಿ ಅಕ್ಕಿಯ ಬದಲು ಐದು ಕೆ ಜಿ ಹಣವನ್ನು ನೀಡುತ್ತಿದ್ದರು. ಇಲ್ಲಿ ಸರ್ಕಾರವು ತಿಳಿಸಿರುವ ಹಾಗೆ ಐದು ಕೆ ಜಿ ಅಕ್ಕಿ ಮತ್ತು ಐದು ಕೆ ಜಿ ಹಣ ಬೇಕು ಅಥವಾ ಐದು ಕೆ ಜಿ ಅಕ್ಕಿ ಮತ್ತು ಐದು ಕೆ ಜಿ ಅಕ್ಕಿಯ ಬದಲು ನಿಮಗೆ ಇನ್ನುಳಿದಂತಹ ಪದಾರ್ಥಗಳು ಬೇಕು ಎಂಬುವ ಮನವರಿಕೆಯನ್ನು ಇಲ್ಲಿ ಜನಸಾಮಾನ್ಯರಿಗೆ ನೀಡಿತು. ಹಾಗಾದರೆ ಇಲ್ಲಿ ಜನಸಾಮಾನ್ಯರ ಒಂದೇ ಒಂದು, ಅಂದರೆ ನೂರಕ್ಕೆ ತೊಂಬತ್ತರಷ್ಟು ಜನಸಾಮಾನ್ಯರ ಕೋರಿಕೆ ಒಂದೇ ಆಗಿರುತ್ತದೆ. ಹೌದು ಸ್ನೇಹಿತರೆ, ಇಲ್ಲಿ ಅನ್ನಭಾಗ್ಯ ಯೋಜನೆಯ ಇನ್ನೂ ಉಳಿದಂತಹ ಐದು ಕೆ ಜಿಯ ಹಣ ಇಲ್ಲಿ ಬರುವುದಿಲ್ಲ. ಅದರ ಬದಲು ನಮಗೆ ಅಕ್ಕಿ ಅಥವಾ ಇನ್ನುಳಿದಂತಹ ದಿನಸಿ ಪದಾರ್ಥಗಳನ್ನು ನಮಗೆ ನೀಡಿ ಎಂಬ ಕೂಗು ಇಲ್ಲಿ ಸರ್ಕಾರಕ್ಕೆ ಮನವಿಯನ್ನು ಮಾಡುತ್ತಿದ್ದರು. ಹಾಗಾದರೆ ಜನಸಾಮಾನ್ಯರ ಒತ್ತಾಯದ ಮೇರೆಗೆ ಇಲ್ಲಿ ಸರ್ಕಾರವು ಮೂರು ಉಚಿತ ಪದಾರ್ಥಗಳನ್ನು ಐದು ಕೆ ಜಿ ಅಕ್ಕಿಯ ಜೊತೆಗೆ ನೀಡುತ್ತಿದ್ದಾರೆ. ಹಾಗಾದರೆ ಆ ಐದು ಕೆ ಜಿ ಅಕ್ಕಿಯ ಜೊತೆಗೆ ಸಿಗುತ್ತಿರುವಂತಹ ಪದಾರ್ಥಗಳು ಯಾವುವು ಎಂಬುದನ್ನು ನಾವು ಇಲ್ಲಿ ನೋಡುವುದಾದರೆ, ಮೊದಲನೆಯದಾಗಿ ಇಲ್ಲಿ ಅವರು ನಿಮಗೆ ಅಡುಗೆ ಅನಿಲ, ಅಂದರೆ ಅಡುಗೆಗೆ ಹಾಕುವಂತಹ ಎಣ್ಣೆ ಮತ್ತು ಎರಡನೆಯದಾಗಿ ಸಕ್ಕರೆ ಮತ್ತು ಮೂರನೆಯದಾಗಿ ಬೇಳೆ ಅಂತ ಹೇಳಿದ್ದಾರೆ. ಇಲ್ಲಿ ಕಡಲೆ ಬೇಳೆ ಆಗಿರಬಹುದು, ಹೆಸರು ಬೇಳೆ ಆಗಿರಬಹುದು ಅಥವಾ ತೊಗರಿ ಬೇಳೆ ಆಗಿರಬಹುದು. ಈ ಮೂರು ಅಥವಾ ಇನ್ಯಾವುದೇ ರೀತಿಯಾದಂತಹ ಬೇಳೆಗಳಲ್ಲಿ ಒಂದು ಬೇಳೆಯನ್ನು ಇಲ್ಲಿ ಕೊಡ್ತಾರೆ ಅಂತ ಸುದ್ದಿ ಬಂದಿದೆ ಅಷ್ಟೇ. ಹೌದು ಸ್ನೇಹಿತರೆ, ಇಲ್ಲಿ ಅಡುಗೆ ಅನಿಲ ಮತ್ತು ಸಕ್ಕರೆ ಮತ್ತು ಬೇಳೆ ಈ ಮೂರು ಪದಾರ್ಥಗಳನ್ನು ನೀವು ಬಯಸಲು ಅಂದ ಅಂದರೆ ತೆಗೆದುಕೊಳ್ಳಲು ನೀವು ಇಚ್ಛಿಸುತ್ತಿದ್ದೀರಾ ಅಥವಾ ಐದು ಕೆ ಜಿ ಅಕ್ಕಿಯ ಬದಲು ಹತ್ತು ಕೆ ಜಿ ಅಕ್ಕಿಯೇ ಬೇಕು ಎಂಬ ಕೋರಿಕೆ ಇದೆಯೇ ಅಥವಾ ನಿಮ್ಮ ಅಭಿಪ್ರಾಯ ಏನು? ಮತ್ತು ಸರ್ಕಾರವು ಕೈಗೊಂಡಿರುವಂತಹ ಈ ಯೋಜನೆ ಅಥವಾ ಈ ಮುಂದುವರಿದಂತಹ ಪದಾರ್ಥಗಳನ್ನು ನೀಡುತ್ತಿರುವಂತಹ, ಅಂದರೆ ಮಧ್ಯಮ ವರ್ಗದವರಿಗೆ ನೀಡುತ್ತಿರುವಂತಹ ಅವಶ್ಯಕ ವಸ್ತುಗಳಲ್ಲಿ ಈ ಮೂರು ವಸ್ತುಗಳು ನಿಮಗೆ ಸರಿ ಎನಿಸಿದೆಯೇ ಅಥವಾ ಇನ್ಯಾವುದೇ, ಅಂದರೆ ಈಗ ಕೊಡುತ್ತಿರುವಂತಹ ಅಕ್ಕಿ ಹಣವು ನಿಮಗೆ ಬೇಕಾಗಿರುತ್ತದೆ ಅಥವಾ ಏನು ಎಂಬುದರ ಸಂಪೂರ್ಣವಾದ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಿಳಿಸಿ. ಹೌದು ಸ್ನೇಹಿತರೆ, ಇಲ್ಲಿ ಸರ್ಕಾರವು ತೆಗೆದುಕೊಂಡಿರುವಂತಹ ಕ್ರಮ ಇಲ್ಲಿ ಒಂದು ವೇಳೆ ಸರಿಯೇ ಎನಿಸಿದೆ. ಹೌದು ಸ್ನೇಹಿತರೆ, ಇಲ್ಲಿ ಸರ್ಕಾರವು ಐದು ಕೆ ಜಿ ಅಕ್ಕಿ ಮತ್ತು ಐದು ಕೆ ಜಿ ಅಕ್ಕಿಯ ಬದಲು ಹಣ ನೀಡುತ್ತಿದ್ದರು. ಈಗ ಒಂದೆರಡು ಮೂರು ತಿಂಗಳಾಯಿತು, ಹಣ ಬಂದೇ ಇಲ್ಲ. ಅದರ ಬದಲು ಅಡುಗೆ ಅನಿಲ, ಸಕ್ಕರೆ ಅಥವಾ ಬೇಳೆ ಈ ಪದಾರ್ಥಗಳನ್ನು ನೀಡಿದರೆ ಮಧ್ಯಮ ವರ್ಗದ ಜನರಿಗೆ ಎಷ್ಟೋ ಮಟ್ಟಿಗೆ ಹೆಲ್ಪ್ ಆಗುತ್ತದೆ. ಹೌದು ಸ್ನೇಹಿತರೆ, ನಮ್ಮ ನಿಮ್ಮೆಲ್ಲರಿಗೂ ಇವು ಕೇವಲ ವಸ್ತುಗಳೇ ಅನಿಸಿದರೂ ಸಹ ಮಧ್ಯಮ ವರ್ಗದ ಬಡತನ ರೇಖೆ ಮತ್ತು ಬಡತನ ರೇಖೆಗಿಂತ ಮೇಲಿರುವಂತಹ ಜನರಿಗೆ ತುಂಬ ಸಹಾಯಕವಾಗಿ ಮತ್ತು ಮೂಲಭೂತವಾಗಿ ಬೇಕಾಗುವಂತಹ ವಸ್ತುಗಳು ಈಗಾಗಿ ಇವಾಗಿವೆ. ಹಾಗಾದರೆ ಈ ವಸ್ತುಗಳನ್ನು ಸರ್ಕಾರ ನೀಡಿದರೆ ಅದು ನಿಮಗೆ ಹೆಲ್ಪ್ ಆಗುತ್ತದೆಯೇ ಏನು ಎಂಬುದನ್ನು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಪ್ಲೀಸ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಈಗಲೇ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ಈ ವಿಷಯದ ಬಗ್ಗೆ ತುಂಬ ಲಾಂಗ್ ವಿಡಿಯೋ ಮಾಡ ಮಾಡುವುದಾಗಿತ್ತು, ಆದರೆ ನಾವೇ ಶಾರ್ಟ್ ವಿಡಿಯೋ ಮೂಲಕ ನಿಮಗೆ ತಿಳಿಸಿದ್ದೇನೆ. ಪ್ಲೀಸ್ ನಿಮ್ಮ ಅನಿಸಿಕೆಯನ್ನು ಪ್ರತಿಯೊಬ್ಬರು ಕಮೆಂಟ್ ಮೂಲಕ ತಿಳಿಸಿ ಮತ್ತು ಈ ವಿಡಿಯೋ ಹೇಗೆ ಅನಿಸಿತು ಎಂಬುದನ್ನು ಪ್ಲೀಸ್ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನಿಮ್ಮೆಲ್ಲರ ಸಪೋರ್ಟ್ ನನಗೆ ತುಂಬ ಅಗತ್ಯವಾಗಿದೆ. ಪ್ಲೀಸ್ ನೀವು ಸಬ್ಸ್ಕ್ರೈಬ್ ಮತ್ತು ನನ್ನ ವಿಡಿಯೋ ನೋಡುವುದರ ಮೂಲಕ ನನಗೆ ಒಂದು ಆಶೀರ್ವಾದ ಮಾಡಬೇಕು. ಪ್ಲೀಸ್ ಸ್ನೇಹಿತರೆ, ನಿಮ್ಮೆಲ್ಲರ ಕೋರಿಕೆ, ನಿಮ್ಮೆಲ್ಲರ ಆಶೀರ್ವಾದದಿಂದ ನನಗೆ ತುಂಬ ಹೆಲ್ಪ್ ಆಗುತ್ತದೆ. ಪ್ಲೀಸ್ ಇದೇ ತರಹದ ಸರ್ಕಾರದ ಯೋಜನೆಗಳು ಮತ್ತು ಉದ್ಯೋಗದ ಮಾಹಿತಿಗಾಗಿ ನಮ್ಮ ಚಾನಲನ್ನು ಇಂದೇ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. Thank you for watching this video. Have a nice day.